ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇವತ್ತು ನಾನು ಲಂಗ ದಾವಣಿ collection ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಲಂಗ ದಾವಣಿ ಅಲ್ಲ, ಲಂಗ ಬ್ಲೌಸು ಅಲ್ಲ, ಗೃಹ ಪ್ರವೇಶದಲ್ಲಿ ತಂದಿದ್ದು ಫಸ್ಟು ರೇಷ್ಮೆ ಲಂಗ ಅಂತ.
ಲಂಗ ಬ್ಲೌಸು.
ಪ್ರೀತು ಅವಾಗ ಫೋರ್ತ್
ಪ್ರೀತು ಲಂಗ ಇದು.
ಫೋರ್ತ್ ಇತ್ತಲ್ವಾ?
ಇದು ಪ್ರೀತುಗೆ ಹೊಲ್ಸಿದ್ದು.
ಅಂದರೆ ಇದನ್ನು ಕಟ್ಟ ಲಂಗ ಮಾಡಿಸ್ಬಿಡ್ಬೇಕು ಲಂಗ ದಾವಣಿಗೆ.
ಇಲ್ಲ ಬೇಡ ಅಂತು, ನನಗಿಷ್ಟ ಆಗಲ್ಲಮ್ಮ ಆ ಥರ ಎಲ್ಲ, ನನಗಿದೇ ಇರಲಿ ಅಂತ ಹೇಳ್ತಲ್ಲ, ಅದರಿಂದ ನಾನೇನು ಮಾಡಿಸ್ಲಿಲ್ಲ.
ಹ್ಞೂ ಹ್ಞೂ ಈ ಬ್ಯಾಗು ಚೆನ್ನಾಗೈತೆ.
ಯಾವ
ಅಂದರೆ ನಾವು ಹೊರಗಡೆ ಹೋಗಿದ್ದ ಅಂದರೆ ಅವತ್ತು ಚಿಕ್ಕಪೇಟೆಗೆ ಹೋದಾಗ ತೊಗೊಬಂದಿದ್ದು. ಇವು ಮಡ್ಚಿಕ್ಕಕ್ಕೆ ಅಂತ ರೇಷ್ಮೆದು ಮಡ್ಚಿಕ್ಬಿಡೋಣ ಲಂಗ ದಾವಣಿ ಅಂತ.
ಸೆಕೆಂಡ್ ಸ್ಟ್ಯಾಂಡರ್ಡಲ್ಲ ಏನೋ ಇದ್ದಾಗ ಹೊಲ್ಸಿದ್ದು.
ಫೋರ್ತು ಪ್ರೀತು ಫೋರ್ತಲ್ಲಿದ್ದಾಗ ತೊಗೊಂಡಿದ್ದೆ ಇದು ಲಂಗ ದಾವಣಿ. ಆವಾಗ ಹೊಲ್ಸಿದ್ದು ಬ್ಲೌಸು ಪ್ರೀತುದು.
ನೋಡಿ ಎಷ್ಟು ಚೆನ್ನಾಗಿದೆ.
ಪ್ರೀತು ಒಂದು ಹಾಳು ಮಾಡಲ್ಲ, ಎಲ್ಲ ಇಟ್ಕೊಳ್ಳುತ್ತೆ. ಬಾನೂ ಅಷ್ಟೇ, ಯಾರು ಯಾವುದು ಹಾಳು ಮಾಡಲ್ಲ. ಇದು ಫಸ್ಟು ರೇಷ್ಮೆ ಲಂಗ ನಾವು ತೊಗೊಬಂದಿದ್ದು ಮಕ್ಕಳಲ್ಲಿ ಅಂತಂದರೆ ರೇಷ್ಮೆದು ಅಂತ ಫಸ್ಟು ತೊಗೊಂಡಿದ್ದು. ಫಸ್ಟು ಬಾರ್ಡ್ರದ್ದೆಲ್ಲ ತೊಗೊಬರ್ತಾಯಿದ್ವಿ, ರೇಷ್ಮೆದು ಅಂತ ಫಸ್ಟು ತೊಗೊಂಡಿರೋದು ಇದೆ. ಇದೇ ಲಂಗನ ನಾವು ಫಸ್ಟ್ ಅಂತ ತೊಗೊಂಡಿದ್ದು ರೇಷ್ಮೆದು. ಪ್ರೀತಮ್ಮಂದದು, ಪ್ರೀತುದು ಅಲ್ಲ ಬಾನುದು, ಪ್ರೀತುದದಾಯಿತು.
ಭಾನುಗೆ ಲಂಗ ದಾವಣಿ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸ್.
ಬಾನಮ್ಮಂಗೆ ಲಂಗ ದಾವಣಿದು ಮಾಡಿಸಿದ್ವಿ. ಪ್ರೀತು ನನಗೆ ಅದು ಬಾಡಿ ಲಂಗನೇ ಬೇಕು ಅಂತ ಹೇಳ್ತು.
ನಂದು ಏನು ವೇಸ್ಟ್ ಮಾಡಬೇಡಮ್ಮ ಅಂತ ಪ್ರೀತು ಹೇಳ್ತು. ಭಾನು ಸರಿ ನೀನು ಇಷ್ಟ ಬಂದಂಗೆ ಮಾಡ್ಸಮ್ಮ ಅಂತ ಭಾನು ಹೇಳ್ತು. ಭಾನು ಮಾಡಿಸಿದ್ವಿ.
ಆದರೆ ಇದು ಬಾನು ಹಾಕೇ ಇಲ್ಲ. ಬ್ಲೌಸ್ ಮಾತ್ರ ಲಂಗ ಬ್ಲೌಸದ್ದು ಬ್ಲೌಸ್ ಹಾಗೇ ಇದೆ.
ಬ್ಲೌಸ್ ಅಂತೂ ಏನೂ ವೇಸ್ಟ್ ಮಾಡಲಿಲ್ಲ.
ಇದಕ್ಕೊಂದು ದಾವಣಿ ಎಲ್ಲ ತಗೋಬೇಕು ಅಂದ್ಕೊಂಡ್ವಿ, ಆದರೆ ಬೇಡ ನಾನು ಲಂಗ ಬ್ಲೌಸೇ ಹಾಕ್ಕೊಳ್ತೀನಿ ಅಂದ್ಬಿಟ್ಟು ಹಾಗೆ ಇಟ್ಕೊಂಡೈತೆ ಬಾನುನು. ನಾವು ಯಾರಿಗೂ ಕೊಟ್ಟಿಲ್ಲ ಮಕ್ಕಳದ್ದು ಇದು. ಅಂದರೆ ಇದು ಫಸ್ಟ್ ಟೈಮ್ ತಗೊಬಂದಿದ್ದಲ್ಲ, ಪ್ರೀತುಗೆ ಅದು ಇಷ್ಟನೂ ಆಗಲ್ಲ. ಪ್ರೀತು ಇಷ್ಟಪಟ್ಟಿದ್ದ ಡ್ರೆಸ್ನ ಯಾರಿಗೂ ಕೊಡಬಾರ್ದು, ಗೃಹ ಪ್ರವೇಶದಲ್ಲಿ ಹೊಲಿಸಿದ್ದು ಇದು ಅಂದ್ಬಿಟ್ಟು ಯಾರಿಗೂ ಕೊಟ್ಟಿಲ್ಲ, ಹಾಗೆ ಇಟ್ಕೊಂಡೈತೆ. ಇನ್ನೂ 20 ವರ್ಷ ಆದರೂ ಹಾಗೆ ಇಟ್ಕೊಳ್ಳುತ್ತೆ ಪ್ರೀತಮ್ಮ ಅಂತೂ. ಭಾವನಮ್ಮನೂ ಅಷ್ಟೇ, ಅವ್ರಿಗೆ ಅವ್ರ ಡ್ರೆಸ್ಸು ಅವರು ಅಂದರೆ ಅದು ಫೇವ್ರೇಟ್ ಡ್ರೆಸ್ನ ಅವ್ರ ಅಪ್ಪ ತಂದು ಕೊಟ್ಟಿದ್ದನ್ನ ಭಾನು ಒಬ್ರಿಗೂ ಕೊಡಲ್ಲ.
ಭಾನು ಹಂಗೆಲ್ಲ ಮಾಡಲ್ಲ. ಭಾನು
ಪ್ರೀತು ಕೊಡ್ತೀನಿ ಮತ್ತೆ ವಾಪಸ್ ಕೊಡಿ ಈ ಥರ ಪ್ರೀತುನು. ಅವ್ರ ಕಣ್ಣು ಅವ್ರು ಹಾಕ್ಕೊಂಡಿಲ್ಲ ಅಂದರೆ ಅವ್ರ ಕಣ್ಣು ಮುಂದೆ ಇರಬೇಕು ಅವ್ರ ಡ್ರೆಸ್ಗಳು. ಇದು ಫಸ್ಟು ಲಂಗದ ಬ್ಲೌಸು ಅಂತ ರೇಷ್ಮೆದು ಫಸ್ಟ್
ಗೃಹ ಪ್ರವೇಶಕ್ಕೆ ಅಂತ ಹೊಲ್ಸಿದ್ದು ಇದು. ಇದು ಬೆಳಗ್ಗೆ ಹಾಕಿದ್ರು, ನೈಟ್ ಹಾಕ್ಕೊಂಡಿರೋದು ತೋರಿಸ್ತೀನಿ ರೀ.
ನೈಟ್. ಇದು ನೈಟ್ಗೆ ಅಂತ ಅಂದ್ಬಿಟ್ಟು ಇದು ತಗೊಬಂದಿದ್ದು. ಇದು ಬ್ಲೌಸ್ ಎಲ್ಲ ಇದ್ರದ್ದು.
ಇದು ಲಂಗ ದಾವಣಿ ಥರನೇ ಅವಾಗ ತೊಗೊಂಡಿದ್ದು, ಅವಾಗ ಹೊಸ್ದಾಗಿದೆ ಬಂದಿದ್ದು, ಟ್ರೆಂಡ್ ಇದ್ದಿದ್ದಿದೆ ಅವಾಗ. ನಾವು ಇವಾಗ ಇದನ್ನು ತೊಗೊಬಂದು ಹೊಲಿಸಿದ್ವಿ. ಇದು ಲಂಗ ಬ್ಲೌಸ್ ಥರ.
ಆದರೂ ಇದ್ರದ್ದು ಪಿಕ್ಚರೆಲ್ಲ ಹಾಕ್ತೀನಿ ನೋಡಿ, ಚೆನ್ನಾಗಿದೆ.
ಫೋಟೋಸ್ ಎಲ್ಲ ಐತೆ ಎಲ್ಲನೂ. ದಾವಣಿ ಎಲ್ಲ ಬಂದಿತ್ತು. ದಾವಣಿ ಅಂತೂ ಯೂಸೇ ಮಾಡಿಲ್ಲ ಅವರು, ಹಾಗೆ ಇಟ್ಟಿದ್ದಾರೆ. ಲಂಗ ಬ್ಲೌಸ್ ಆದರೂ ಹಾಕ್ಕೊಂಡಿದ್ರು ಪಾಪ, ಅವ್ರು ಚಿಕ್ಕವರಲ್ವಾ, ದಾವಣಿ ಹಾಕ್ಕೊಂಡ್ರು ಆ ಉದ್ದ ಅಂದ್ಬಿಟ್ಟು ಹಾಕೇ ಇರಲಿಲ್ಲ. ಸೆಟ್ ಬಂದಿತ್ತಲ್ಲ ಅಂತ ನಾವು ಹಾಗೆ ಇಟ್ಕೊಂಡಿದ್ದೀವಿ ಅಷ್ಟೇ. ಇದು ಬ್ಲೌಸು, ಲಂಗ ಬ್ಲೌಸ್ ಪ್ರೀತುದಿದ್ದು, ಪ್ರೀತುಗೆ ತೊಗೊಂಡಿದ್ದಿದ್ದು.
ನೋಡಿ, ನನ್ನ ಮಕ್ಕಳದು ಲಂಗ ಬ್ಲೌಸ್ ಗೃಹ ಪ್ರವೇಶಕ್ಕಂತ ಹೊಲಿಸಿದ್ದಿದ್ದು ಇದು.
ಉಲ್ಟಾ ಪಲ್ಟಾ ಕಲರ್ ತೊಗೊಳ್ತೀವಿ ಒಂದೇ ಥರದ್ರಲ್ಲಿ, ಆಪೋಸಿಟ್ ಕಲರು ಇಬ್ರಿಗೂ ಒಂದೇ ಥರ ತೊಗೋಬಾರ್ದು ಅಂತ.
ಅವ್ರಿಗೆ ಚೆನ್ನಾಗದೆ ಇವ್ರಿಗೆ ಹಿಂಗದೆ ಅಂತ ಅನ್ನೋದು ಬೇಡ, ಮಕ್ಕಳ ಮನಸ್ಸಲ್ಲಿ ಏನು ಬರೋದು ಬೇಡ ಅಂದ್ಬಿಟ್ಟು ನಾನು ಒಂದೇ ಥರ ಹಾಕ್ತೀನಿ ಬಟ್ಟೆ ಎಲ್ಲನೂ ಅವ್ರಿಗೆ.
ಇವಾಗೂ ನಾವೇ ತೊಗೊಬರ್ಬೇಕು. ಅವರು ಲಾಯರ್ ಆದರೂ ಅಷ್ಟೇ, ಇಂಜಿನಿಯರ್ ಆದರೂ ಅಷ್ಟೇ, ಇವಾಗೂ ನಾವೇ ತಂದು ಕೊಡಬೇಕು ಬಟ್ಟೆನ. ಒಂದೇನು ತೊಗೊಳ್ಳಲ್ಲ. ಒಂದು ಕ್ರೀಮ್ ಬೇಕು ಅಂದ್ರೂ ಅತ್ತಿಗೆನೇ ತೊಗೊಬರ್ಬೇಕು. ತಗೊಳ್ರಿ ಅಂದರು ಹ್ಞೂ ಹ್ಞೂ ಅವ್ರು ತೊಗೊಳ್ಳಲ್ಲ. ನಾವೇನು ತಂದು ಕೊಡ್ತೀವೋ ಅದನ್ನೇ ಅವ್ರು ಹಾಕೋದು.
ಅಮ್ಮ ನಾವಿನ್ನೂ ಚಿಕ್ಕೋರಲ್ವಾ ಅಮ್ಮ, ನೀವೆಲ್ಲ ಇರಬೇಕಾದ್ರೆ ನಾವು ಯಾಕಮ್ಮ ಹೋಗ್ತಾ ಇರಬೇಕು ಅಂತ ಹೇಳ್ತಾ ಇರ್ತಾರೆ.
ಏನೂ ತೊಗೊಳ್ಳಲ್ಲ. ಒಂದು ಕ್ರೀಮ್ ತಗೊಳ್ರಿ ಅಂದ್ರೂ ಹ್ಞೂ ಹ್ಞೂ ಎಲ್ಲಾನ ಒಂದು ಓದಬೇಕು ಅಂದರೂ ನಾವೇ ಕರ್ಕೊಂಡು ಹೋಗ್ಬೇಕು. ಅಂದರೆ ಈ ಕಾಲದಲ್ಲಿ ಹೆಣ್ಮಕ್ಳು, ಈ ಥರ ಹೆಣ್ಮಕ್ಳು ನಾವೇ ಪುಣ್ಯವಂತರು ಅನ್ಕೋಬೇಕು ನಮ್ಮ ಮಕ್ಳನ್ನ ಪಡೆದಿರೋರು. ಅಂದರೆ ಜಮದಿಂದ ಹೇಳ್ಕೊತೀವಿ ಅಂತಲ್ಲ, ನಮ್ಮನೆ ಮಕ್ಳು ಹಾಗೆ ಇರೋದು.
ಇದು ಬಾನುದು.
ಇಬ್ಬರೂ ಅಷ್ಟೇ, ಇಬ್ಬರೂ ಅಷ್ಟೇ. ಇವಾಗೂ ಒಂದು ಡ್ರೆಸ್ ತಗೊಳ್ಳಲ್ಲ, ನಾವೇ ತಂದು ಕೊಡಬೇಕು ಅಂತಂದರೆ ನಮಗೆ ಒಂಥರ ಖುಷಿ, ನಮ್ಮ ಮಕ್ಳಿಗೆ ಏನು ಎಲ್ಲ ನಾವೇ ತಂದು ಕೊಡಬೇಕಲ್ಲ ಅಂತ.
ನನ್ನ ಮಕ್ಕಳು ಇವೆಲ್ಲ ನೋಡ್ತಾ ಇದ್ರೆ ಇಷ್ಟೊಂದು ದೊಡ್ಡೋರಾದ್ರ ಅನ್ನಿಸ್ತದೆ ನನಗೆ.
ಹಾಗೆ ಅಲ್ವಾ, ಹೆಣ್ಮಕ್ಳು ಅಂದರೆ ಬೇಗ ಬೆಳೆದು ಬಿಡ್ತಾರೆ ಗಂಡು ಮಕ್ಳಿಗಿಂತ ಫಾಸ್ಟಾಗಿ. ಇದು ಭಾನು ಲಂಗ ಬ್ಲೌಸು ಅವಾಗ ಹೊಲ್ಸಿದ್ದಿದ್ದು.
ಚೆನ್ನಾಗಿ ಹೊಲ್ದಿದ್ರು ಟೈಲರ್ ಇವರು
ಅವಾಗೂ ನಾವು ಇದರಲ್ಲೇ ಹೊಲಿಸ್ತಾ, ಇಂದಿರಾ ಗಾಂಧಿ ಸರ್ಕಲಲ್ಲೇ ಅಲ್ಲೇ ಹೊಲಿಸ್ತಾ ಇದ್ದಿದ್ದು. ಅಲ್ಲಿ ಆ ಸ್ಟಿಚಿಂಗ್ ಮಾತ್ರ ಸೂಪರಲ್ಲಿ. ಲಂಗ ಬ್ಲೌಸ್ ಇರ್ಬೋದು, ಸ್ಯಾರಿ ಬ್ಲೌಸ್, ಲಂಗ ಬ್ಲೌಸ್ ಅಪರೂಪ, ಅವ್ರು ಹೊಲಿಯಲ್ಲ. ನಾವು ಅಂದರೆ ನಾವು ತುಂಬ ವರ್ಷದಿಂದ ಅವ್ರ ಹತ್ರನೇ ಅಲ್ವಾ ಹೊಲ್ಸೋದು, ಹಾಗಾಗಿ ತುಂಬ ಪರಿಚಯ ಇದ್ದದಕ್ಕೆ ಮಾತ್ರ ಅವರು ನಮ್ಗೆ ಹೊಲ್ಕೊಂಡು ಕೊಡೋದು. ಭಾನುಪ್ರೀತಿಗೆ ಮಾತ್ರ ಲಂಗ ಬ್ಲೌಸ್ ನಾವು ಇವಾಗೂ ಅವ್ರ ಹತ್ರನೇ ಹೊಲ್ಸೋದು, ಲಂಗ ದಾವಣಿ ಲಂಗ ಬ್ಲೌಸು. ಅಣ್ಣಂಗೆ ಇಷ್ಟ ಇರಲಿಲ್ಲ ಫಸ್ಟು ಲಂಗ ದಾವಣಿ ಅಂದರೆ, ನಾನು ಇದನ್ನು ಹೇಳಲೇಬೇಕು.
ಎಲ್ಲರದ್ದು.
ಅಣ್ಣಂಗೆ ಇಷ್ಟ ಇರಲಿಲ್ಲ ಲಂಗ ದಾವಣಿ ಅವೆಲ್ಲ. ನಮ್ಮ ಅತ್ತಿಗೆಗೆ ತುಂಬ ಇಷ್ಟ. ಅತ್ತಿಗೆದು ಹಳ್ಳಿ ಅಲ್ವಾ, ಅತ್ತಿಗೆಗೆ ಲಂಗ ಬ್ಲೌಸು, ಈ ಲಂಗ ದಾವಣಿ ಇವೆಲ್ಲ ನಮ್ಮ ಅತ್ತಿಗೆಗೆ ತುಂಬ ಇಷ್ಟ. ಆದರೆ ನಮ್ಮ ಅಣ್ಣಂಗೆ ಇಷ್ಟ ಇಲ್ಲ. ನಮ್ಮ ಅತ್ತಿಗೆ ನೋಡೋಕೆ ಹೋದಾಗ ಅತ್ತಿಗೆ ಲಂಗ ದಾವಣಿ ಹಾಕಿದ್ರಂತೆ, ಅಣ್ಣ ಅವಾಗೆಲ್ಲ ಆಡ್ಕೊಳ್ಳೋರು ಅತ್ತಿಗೆನ, ಒಳ್ಳೆ ಕುರಿ ಮೇಯ್ಸೋಳ್ ಥರ ಲಂಗ ದಾವಣಿ ಹಾಕ್ಕೊಂಡಿದ್ಲು ಅಂತೆಲ್ಲ. ನನಗೂ ಲಂಗ ದಾವಣಿ ಅಂದರೆ ತುಂಬ ಇಷ್ಟ. ಆದರೆ ನಾನು ಹಾಕ್ಕೊಳ್ಳೋಕ್ಕೂ ನಮ್ಮ ಅಣ್ಣ ಬಿಡ್ತಾ ಇರಲಿಲ್ಲ. ನಾನು ಭಾನುಪ್ರೀತಿಗೆ ಹೊಲ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನೇ ಅವ್ರ ಲಂಗ ದಾವಣಿ ನಾನು ಹಾಕ್ಕೊಳ್ತಾ ಇದ್ದೆ. ನನಗೂ ಅಷ್ಟಿಷ್ಟ ಲಂಗ ದಾವಣಿ ಅಂದರೆ. ನಮ್ಮ ಅಣ್ಣ ನನಗೂ ಹಾಕಿಸ್ತಾ ಇರಲಿಲ್ಲ ಲಂಗ ದಾವಣಿನ. ತುಂಬಾ ಚೆನ್ನಾಗಿತ್ತು ಅಂದಾಗ, ತುಂಬ ಇಷ್ಟ ಆಯಿತು ಅಂದಾಗ ನಾನು ಹಾಕ್ಕೊಳ್ತಾ ಇದ್ದೆ. ಭಾವನಮ್ಮದು ಇದನ್ನು ಯಾವುದು ಹಾಕಿಲ್ಲ, ನಾನು ತೋರಿಸ್ತೀನಿ ನಾನು ಬಾನಿದು ಯಾವ್ದು ಹಾಕ್ಕೊಂಡಿದ್ದೆ ಅಂತ.
ಅಣ್ಣನಿಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಹಾಕ್ತಾ ಇರಲಿಲ್ಲ, ಅಣ್ಣ ಬೈದ್ಬಿಡ್ತಾರೆ ಅಂದ್ಬಿಟ್ಟು. ಅಣ್ಣ ಇಲ್ದಿದ್ದಾಗ ಅದಕ್ಕೆ ನನಗೆ ಹಾಕೋರು. ಆಮೇಲೆ ಇವಾಗಂತೂ ಬಾನಿ ಪ್ರೀತಿಗೆಲ್ಲ ಬರೀ ಲಂಗ ದಾವಣಿಗಳು ಜಾಸ್ತಿ ತೊಗೊಳ್ತಾ ಇರ್ತೀವಿ ನಾವು. ಎಲ್ಲ ಥರ ಯಾವ್ದಾನ ಒಂದು ಸಾಫ್ಟ್ ಬಟ್ಟೆ ಬಂತು ಅಂದರೆ ಲಂಗ ದಾವಣಿ ಹೊಲಿಸ್ತೀರಿ, ಹಾಕೊಳ್ಳಲ್ಲ. ಆದ್ರೂ ಇಲ್ಲಿ ನಮ್ಮಿಷ್ಟ ನಮ್ಮ ಆಸೆ ಅಂದಾಗ ಒಂದು ಸರಿ ಹಾಕ್ಕೊಂಡು ಎತ್ತಿಡ್ತಾರೆ ಪಾಪ. ಈ ಥರ ಪುಣ್ಯ ಏನೋ ನಮ್ಮ ಮಕ್ಳನ್ನ ಪಡೆದಿರೋರು ನಾವೇ ಪುಣ್ಯವಂತರು ಹೇಳ್ಬೇಕು ಅಂದರೆ. ಈಗಿನ ಕಾಲದಲ್ಲಿ ನಾವು ಇವಾಗೂ ನಾವೇ ತಂದ್ಕೊಡ್ಬೇಕು ಎಲ್ಲನೂ ಅಂತಂದರೆ ಒಂದು ಸ್ಟಿಕ್ಕರ್ ತವಿಂದ ನಾವೇ ತಂದು ಕೊಡ್ಬೇಕು ಅವ್ರಿಗೆ. ಅವ್ರಾಗ ಅವ್ರು ಏನೂ ತೊಗೊಳೋದಿಲ್ಲ, ನಾವೇನು ತಂದು ಕೊಡ್ತೀವೋ ಅವ್ರು ಅದನ್ನೇ ಹಾಕೋದು ಎಲ್ಲನೂ. ಅದಕ್ಕೆ ನಾವು ಏನೋ ನಮ್ಗೆ ಪುಣ್ಯ ಅನಿಸುತ್ತೆ ನಮ್ಮ ಮಕ್ಳನ್ನ ಪಡೆದಿರೋದಕ್ಕೆ. ಇದು ಗೃಹ ಪ್ರವೇಶದ್ದು, ಇದೆರಡು ಜೊತೆ ರೇಷ್ಮೆದು, ಇಬ್ರಿಗೂ ಒಂದೊಂದು ಜೊತೆ, ಇದೊಂದು ಜೊತೆ ನೈಟ್ ಹಾಕೋಕ್ಕೆ ಇದನ್ನು ತೊಗೊಬಂದಿದ್ವಿ.
ಇದು ನೈಟ್ ಹಾಕಿದ್ರು,
ಬೆಳಿಗ್ಗೆ ರೇಷ್ಮೆ ತೊಗೊಬಂದಿದ್ವಿ.
ರೇಷ್ಮೆದು ಹಾಕಿದ್ರು.
ಪ್ರೀತು ಮೊಗ್ಗಿನ ಜಡೆಯಲ್ಲಿ ಹಾಕಿಸ್ಕೊಂಡಿತ್ತು, ಅಂದರೆ ಚಿಕ್ಕ ಹುಡುಗಿ ಅದು ಅವಾಗ. ಪ್ರೀತುಗೆ ಅವಾಗ ಏನು ಗೊತ್ತಾಗ್ತಾ ಇರಲಿಲ್ವಲ್ಲ, ಅಣ್ಣ ಇಷ್ಟಪಟ್ಟು ಹಾಕಿಸಿದ್ದು. ಇದು ಬಾನಿದು ಫಸ್ಟ್ ರೇಷ್ಮೆ ಲಂಗ ದಾವಣಿ ಅಂತ ನಾವು ಹೊಲಿಸಿದ್ದು. ಇದು ಸುದರ್ಶನಲ್ಲೆಲ್ಲ ತಗೊಂಡಿದ್ದು.
SSLCಲಿ ಇರಬೇಕಾದ್ರೆ ನನ್ನ ಮಗಳಿಗೆ
ಭಾವನಮ್ಮ SSLCಲಿತ್ತು ಅವಾಗ. ಆ ಟೈಮಲ್ಲಿ ನಾವು ಈ ಲಂಗ ದಾವಣಿ ಫಸ್ಟು ರೇಷ್ಮೆದು ಲಂಗ ದಾವಣಿ ಅಂತ ಲಂಗ ಬ್ಲೌಸ್ ಇತ್ತು, ಲಂಗ ದಾವಣಿ ಅಂತ ಫಸ್ಟ್ ಟೈಮ್
ವರಮಹಾಲಕ್ಷ್ಮೀಲಿ ತೊಗೊಂಡಿದ್ದು, ವರಮಹಾಲಕ್ಷ್ಮೀಲಿ ತೊಗೊಂಡಿದ್ದಿದ್ದು, ಅದೇ ಚಿಕ್ಕಪೇಟೆಯಲ್ಲಿ ಹೊಸ್ದಾಗಿ ಓಪನ್ ಆಗಿತ್ತದು.
ವರಮಹಾಲಕ್ಷ್ಮಿಲ. ವರಮಹಾಲಕ್ಷ್ಮಿ ಅಂತೆ, ಸುದರ್ಶನ್ ಅಲ್ಲ ವರಮಹಾಲಕ್ಷ್ಮಿ ಅಂತೆ.
ಹುಡುಕಿದ್ವಿ, ಸುಮಾರು ಕಡೆ ಹುಡುಕಿದ್ವಿ, ಸಿಕ್ಕಲಿಲ್ಲ.
ತುಂಬ ದಿನ ಆಯ್ತಲ್ಲ, ನಂಗೆ ಮರ್ತ್ಬಿಟ್ಟಿದೆ.
ಆಮೇಲೆ ಲಾಸ್ಟಲ್ಲಿ ಯಾರೋ ಹೇಳಿದ್ರು ಅದ್ರಲ್ಲಿ ಸಿಕ್ಕುತ್ತೆ ಹೋಗಿ ಅಂತ, ಅದರಲ್ಲಿ ಹೋಗಿ ತೊಗೊಂಡಿದ್ದು ಇದನ್ನು.
ಅಂದರೆ ಜಾಸ್ತಿ ಇವಾಗ ಸಿಗೋದಿಲ್ವಲ್ಲ ಲಂಗ ದಾವಣಿ ಆಗ, ಅಂದರೆ ಕಾಸ್ಟ್ಲಿ, ಅಂದರೆ 10 ಮೇಲೇ ಆದರೆ ಲಂಗ ರೇಷ್ಮೆದು ಸಿಗೋದು.
ಐರನ್ನು ಕೊಡಬೇಕಿತ್ತು.
ರೇಷ್ಮೆದು ಲಂಗ ದಾವಣಿ ಬೇಕು ಅಂದರೆ 10 ಮೇಲೆ ತಗೋಬೇಕು.
ಚೆನ್ನಾಗಿದೆ ಎಲ್ಲ, ಪಿಕಾಕು ಮ್ಯಾಂಗೋ ಎಲ್ಲ.
ಈ ಕಮ್ಮಿ ಇದರಲ್ಲಿ ಲಂಗ ದಾವಣಿ ಅಂತಂದರೆ ಫ್ಯಾನ್ಸಿ ಟೈಪಲ್ಲಿ ಸಿಗುತ್ತೆ, ರೇಷ್ಮೆದು ಸಿಗಲ್ಲ. ನಾವು ನಮ್ಮನೇಲಿ ನಮ್ಮ ಪಾಪರ್ಗೆ ತಗೋತೀವಿ ಅಂದಾಗ ಅವರೆಲ್ಲ ಬೇಡ ಬೇಡ, ಎಂತಕ್ಕೆ ಇಷ್ಟೊಂದೆಲ್ಲ ಕೊಟ್ಟು ಎಂತಕ್ಕೆ ಎಂತಕ್ಕೆ ಅಂತಿರ್ತಾರೆ. ಆದರೆ ಅತ್ತಿಗೆಗಂತೂ ತುಂಬ ಇಷ್ಟ. ನಮ್ಮ ಅತ್ತಿಗೆಗೆ ಮೊದಲಿಂದನೂ ಲಂಗ ದಾವಣಿ ಅಂದರೆ ತುಂಬ ಇಷ್ಟ. ಕ್ಯಾಪ್ ಸ್ಲೀವ್ಸ್
ಮಕ್ಕಳಿಗೆ ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು ಅನ್ನೋ ಆಸೆ ನನಗೆ.
ಅವಾಗ ಹೊಲ್ಸಿದ್ದಿದ್ದು ಬಾನಿಗೆ ಕ್ಯಾಪ್ ಸ್ಲೀವ್ಸ್ ಹೊಲಿಸಿ ಇದು ಲಂಗ ದಾವಣಿ ಹಾಕಿದ್ದಿದ್ದು. ಪ್ರೀತು ಒಂದು ಸಾರಿ ಫೋಟೋ ತೆಗಿತೀವಿ ಅಂತ ಬಲವಂತ ಮಾಡಿ ಲಂಗ ದಾವಣಿ ಹಾಕಿ ಪ್ರೀತುಗೆ ಫೋಟೋ ತೆಗ್ದಿದ್ದಿದ್ದು, ರೇಷ್ಮೆದಿದ್ದು ಲಂಗ ದಾವಣಿನ ಪ್ರೀತುಗೆ ತೆಗೆಸಿದ್ರಿ. ಇದು ಹಾಕಿ ತುಂಬ ಚೆನ್ನಾಗೈತೆ. ಇದು ದಾವಣಿ ಎಲ್ಲ
ಪಾಪ ಏನು ಮಾಡೋದು, ಅದ್ರ ದಾವಣಿ ಹೊಸಕೋಟೆ
ಹೊಸಕೋಟೆಯಲ್ಲಿ ಐತಾ?
ಅಣ್ಣನ ಮಗಳಿಗೆ ಕೊಟ್ಟಿದ್ದೆ
ಅಲ್ಲಿ ಇಸ್ಕೊಬಂದಿಲ್ಲ ಇನ್ನು ಇದ್ರ ದಾವಣಿನ, ಅವಾಗ ಹೊಲ್ಸಿದ್ದಿದ್ದು. ಇದು ತುಂಬ ಚೆನ್ನಾಗೈತೆ, ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಅಂದರೆ ಇವೆಲ್ಲ ಒಂದೊಂದು ಸಾರಿ ಎರಡೆರಡು ಸಾರಿ ಹಾಕಿದ್ದಾರೆ ಅಷ್ಟೇ, ಹಾಕೇ ಇಲ್ಲ, ಹಾಗೆ ಬಿದ್ದಿದೆ ಎಲ್ಲ, ಯಾವಾಗ ಹಾಕೊಳ್ತಾರೋ.
ಕಬೋರ್ಡ್.
ಲಂಗ ದಾವಣಿ ಎಲ್ಲ ಅದಕ್ಕೆ ಎಲ್ಲ ಮಡಚಿ ಎತ್ತಿಡ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ, ಈ ಲಂಗ ದಾವಣಿದ್ದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಹಾಗೆ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಇದು ಬಾನಿಗೆ ಹೊಲಿಸಿರೋದು ಗೌನು ರೇಷ್ಮೆ ಸೀರೆಯಲ್ಲಿ.
ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ರೇಷ್ಮೆ ಸೀರೆ ತಗೊಟ್ಟಿದ್ರು. ಇನ್ನು ಉಡಲ್ವಲ್ಲ ಅಂದ್ಬಿಟ್ಟು ಮಕ್ಕಳಿಗೆ ಗೌನ್ ಹೊಲ್ಸೋಣ ಅಂತ ಹೊಲಿಸ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಬಾನು ಇದನ್ನು ಹಾಕ್ಕೊಂಡ್ರೆ. ಆದರೆ ಇವಾಗ ಹಾಕೋದೇ ಇಲ್ಲ ಅಂತಾರೆ.
ಇದು ಅವಾಗ ತೊಗೊಂಡಿದ್ದಿದ್ದು ಸೀರೆ ಅದಕ್ಕೆ ಇಷ್ಟಪಟ್ಟು ಬಾನಮ್ಮಂಗೆ ಗೌನ್ ಹೊಲಿಸಿದ್ದು.
ಚೆನ್ನಾಗಿದೆ.
ಇದು ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸೋದು. ಇವಾಗ ಯಾವುದು ಇವ್ರು ಹಾಕೋದೇ ಇಲ್ಲ, ಎಲ್ಲ ಹಂಗೆ ಇದ್ದಾವೆ, ಹಾಗೆ ಇಟ್ಟಿರೋದು ಎಲ್ಲನೂ. ನಾನು ಇವೆಲ್ಲ ಯಾವಾಗ ಯಾವಾಗ ಹಾಕ್ಕೊಳ್ತಾರೋ ಗೊತ್ತಿಲ್ಲ, ಪಾಪ ಅವ್ರ ಟೈಮೇ ಇಲ್ಲ. ಕಾಲೇಜು, ಮನೆ, ಹಬ್ಬಗಳಲ್ಲಿ ಹಬ್ಬಕ್ಕೆ ಅಂತ ಒಂದೊಂದು ಜೊತೆ ತೊಗೊಬಂದಿರ್ತೀವಿ, ಅವನೇ ಹಾಕ್ಕೊಂಬಿಡ್ತಾರೆ. ಅದು ಬಿಟ್ಟು ಇವೆಲ್ಲ ಹಾಕ್ಕೊಂಡು ಇನ್ನೆಲ್ಲಿ ಹೋಗ್ತಾರೆ, ಇನ್ನೊಂದು ಫಂಕ್ಷನ್ಗಳಿಗೂ ಹೋಗಲ್ಲ, ಏನೂ ಇಲ್ಲ ಅವರು. ಈ ಓದೋ ಮಕ್ಳು ತಲೆನೋವು ಪಾಪ. ಇವೆಲ್ಲ ಯಾವಾಗ ಹಾಕ್ತಾರೋ ನಮ್ಮ ಮಕ್ಕಳು ಗೊತ್ತಿಲ್ಲ. ನಾವು ಸುಮ್ಮನೆ ಬನ್ನಿ ಅಮ್ಮ ಒಂದು ಫೋಟೋ ಏನಾದರೂ ತೆಗಿತೀವಿ, ಹಾಕೊಳ್ರಿ ಅಂದರೆ ಸಾಕು. ಇವಾಗ ನನಗೆ ಅದಕ್ಕೆಲ್ಲ ಟೈಮ್ ಇಲ್ಲಮ್ಮ ಅಂತಾರೆ. ಸುಮ್ಮನೆ ಮೊದಲಾದರೂ ಚಿಕ್ಕವರಿದ್ದಾಗೆ ಪರವಾಗಿಲ್ಲ, ಬನ್ನಿ ಅಂದರೆ ಬರೋರು. ಇವಾಗ ಪಾಪ ಓದು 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 ಓದು, ಟೈಮೇ ಇಲ್ಲ ಟೈಮೇ ಇಲ್ಲ ಅಂತಾರೆ. ಅವ್ರು ನೋಡಿದ್ರೆ ಅಯ್ಯೋ ಅನಿಸುತ್ತೆ ನಮಗೇನೆ. ಸುಮ್ಮನೆ ನಾವೇ ಹಿಂಗೆ ಅವಾಗ ಅವಾಗ ನೋಡಿ ನೋಡಿ ಮಡಚಿ ಎತ್ತಿಟ್ಕೋತಾ ಇರಬೇಕು, ಆಸೆ ಪಟ್ಟು ಆಸೆ ಪಟ್ಟು ತೊಗೊಂಡಿದ್ದೀವಲ್ಲ ಅಂತ ಎತ್ತಿಡ್ತಾ ಇರಬೇಕು. ಇನ್ನೊಂದು ಜೊತೆ ಹೊಲಿಯಕ್ಕೆ ಕೊಟ್ಟಿದ್ದೀವಿ, ಅದರದ್ದೇ ಇದು ದಾವಣಿ. ಅದು ಇನ್ನೂ ಕೊಟ್ಟಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಇನ್ನೊಂದು ರೇಷ್ಮೆ ಸೀರೆದು ಕೊಟ್ಟಿದ್ದೀರಿ. ಇದನ್ನು ಬಾನಿಗೆ ತೊಗೊಬಂದಿರೋದು. ಇದ್ರದ್ದು ಲಂಗ ಸ್ಟಿಚಿಂಗ್ ಕೊಟ್ಟಿದ್ದೀವಿ ನಾವು ರೇಷ್ಮೆದು. ಇದೇಂತಕ್ಕೆ ಬಬ್ಬು ಹೊಲಿಸ್ಬೇಕು ಅಂತ ನೀನು ತೊಗೊಬಂದಿದ್ದು ದಾವಣಿ?
ಲಂಗ ದಾವಣಿಗೆ ಅಂತ ತಗೊಂಬಂದೆ. ಬೇಡಮ್ಮ ಗೌನ್ ಹೊಲಿಸ್ಕೊಡು ಅಂತೂ ಗೌನ್ ಕೊಟ್ಟಿದ್ದೀನಿ, ಇನ್ನೂ ಕೊಟ್ಟಿಲ್ಲ ಅವರು. ಏನೋ ಅವ್ರ ಅಮ್ಮನಿಗೆ ಹುಷಾರಿಲ್ಲ, ಲೇಟಾಗಿ ಕೊಡ್ತೀನಿ ಅಂತ.
ಬೋಟಿಗೆ ಕೊಟ್ಟಿದ್ದೀವಿ. ಅವರು ಪಾಪ ಎಲ್ಲೋ ಅವ್ರದ್ದು ಧಾರವಾಡ ಊರಿಗೆ ಹೊರ್ಟೋಗಿದ್ದಾರೆ, ಅವರಿಲ್ಲ. ಸ್ಟಿಚಿಂಗ್ ಕೊಟ್ಟಿದ್ದೀವಿ. ತುಂಬ ದಿನ ಆಯ್ತು, ಆಗಲೇ 2-3 ತಿಂಗಳಾಯಿತು. ಅವ್ರು ಇರಲಿಲ್ಲ ಇನ್ನೂ. ಅವ್ರು ಬಂದು ಯಾವಾಗ ಹೊಲ್ದು ಕೊಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಮಾತ್ರ ಇದನ್ನು ತೊಗೊಬಂದು ಇಟ್ಕೊಂಡಿದ್ದಾರೆ. ಇದು ಅತ್ತಿಗೆಯವ್ರ ಮನೆ ಗೃಹ ಪ್ರವೇಶಕ್ಕೆ, ಅಂದರೆ ಅತ್ತಿಗೆಯವ್ರ ಅಪ್ಪ ಅವ್ರ ಮನೇಲಿ, ಅಮ್ಮನ ಮನೆ ಅವ್ರ ಅಣ್ಣವ್ರ ಮನೆದು ಗೃಹ ಪ್ರವೇಶ. ನಾನು ಮೂರು ಹೇಳ್ಬಿಟ್ಟೆ, ಅಪ್ಪ ಅಣ್ಣ ಅಮ್ಮ ಎಲ್ಲ ಹೇಳ್ಬಿಟ್ಟೆ. ಅತ್ತಿಗೆಯವ್ರ ಮನೆ ಗೃಹ ಪ್ರವೇಶಕ್ಕೆ ಇದು ಬಾನಿಗೆ ತೊಗೊಂಡಿರೋದು ಲಂಗ ದಾವಣಿ. ಅಂದರೆ ಅದಾದಮೇಲೆ ನಾವು ತೊಗೊಂಡಿಲ್ಲ.
ಇದು ಕುಬೇರನಲ್ಲಿ ತೊಗೊಂಡಿದ್ದು.
ಕುಬೇರ ಅಂದರೆ ತುಂಬ ಕಡೆ ಹುಡುಕಿದ್ವಿ ಮಾರ್ಕೆಟಲ್ಲಿ, ಎಲ್ಲೂ ಲಂಗ ದಾವಣಿನೇ ಸಿಕ್ಕಿಲ್ಲ. ಆಮೇಲೆ ನಾವು ಕುಬೇರನಲ್ಲಿ ಸಿಕ್ತು. ಅವ್ರು ಯಾರೋ ಕುಬೇರನಲ್ಲಿದೆ ಅಂತ ಹೇಳಿದ್ರು. ಆವಾಗ ನಾವು ಅಲ್ಲಿ ಹೋಗಿ ತೊಗೊಂಡಿದ್ದು.
ಬ್ಲೌಸ್ ನೋಡಿ,
ಭಾವನಾ ಮುಂಗೊಲ್ಸಿರೋದು. ಅಂದರೆ ಇದು ನೀವು ಈಗಾಗಲೇ ನೋಡಿದ್ದೀರಾ ಅನಿಸುತ್ತೆ. ಇಲ್ಲ ಇಲ್ಲ, ಗೃಹ ಅಂದರೆ ಬಾನಿ ಫೋಟೋಶೂಟ್ಗೆ ಈ ಲಂಗ ದಾವಣಿ ಬರ್ಡೇ ಟೈಮಲ್ಲಿ ನಾನು ಈ ಫೋಟೋ ಹಾಕಿದ್ದೆ. ಅದನ್ನು ನೋಡಿ ಒಬ್ಬರು ಫೋಟೋಶೂಟ್ ಕರೆದಿದ್ರು ಪಾರ್ಲರ್ ಅವ್ರದ್ದು. ಆ ಫೋಟೋಶೂಟ್ಗೆ ಹೋಗಿದ್ದಾಗ ಇದೇ ಲಂಗ ದಾವಣಿ ಹಾಕಿದ್ದಿದ್ದು ಬಾನಿ, ಅಂದರೆ ಗೃಹ ಪ್ರವೇಶದಲ್ಲಿ ಹಾಕಿದ್ದಿದ್ದು. ಅದು ಹಾಕಿದ್ಮೇಲೆ ಹಾಕಿರಲಿಲ್ಲ. ಈ ಫೋಟೋಶೂಟ್ಗೊಂದಕ್ಕೆ ಹಾಕಿದ್ದಿದ್ದು ಲಂಗ ದಾವಣಿನ. ಅದಕ್ಕೆ ತುಂಬ ಇಷ್ಟ ಲಂಗ ದಾವಣಿಗಳು ಅಂತಂದರೆ. ಆಮೇಲೆ ಮತ್ತೆ ಹಾಕಿಲ್ಲ, ಇನ್ನು ಯಾವಾಗ ಹಾಕುತ್ತೋ ಗೊತ್ತಿಲ್ಲ. ಬ್ಯಾಕ್ ಡಿಸೈನ್
ನೋಡಿ.
ನಾವಿಲ್ಲಿ ಮಾರ್ಕೆಟಲ್ಲೇ ಮಂಗ್ಲಿ ಕ್ರಿಯೇಷನ್ ಅಲ್ಲೇ ಇದೆಲ್ಲ ವರ್ಕೆಲ್ಲ ಮಾಡಿಸೋದು. ಭಾನುಗೆ ಜಾಸ್ತಿ ಗ್ರ್ಯಾಂಡ್ ವರ್ಕೆಲ್ಲ ಇಷ್ಟ ಇಲ್ಲ ಅಂದ್ಬಿಟ್ಟು ಈ ಸಿಂಪಲ್ ವರ್ಕ್ ಮಾಡಿಸಿದ್ವಿ ನಾವು. ತುಂಬ ಚೆನ್ನಾಗಿ ಬಾನಿ ಪ್ರೀತಿ ಇಬ್ಬರಿಗೂ ಒಂದೇ ಥರ ವರ್ಕ್ ಮಾಡಿಸಿದ್ದಿದ್ದು ಬ್ಲೌಸ್ಗೆ. ಪ್ರೀತಿಗೂ ಲಂಗ ದಾವಣಿನೇ ತೊಗೊಂಡಿದ್ದು. ಆಮೇಲೆ ಇಬ್ರಿಗೂ ಒಂದೇ ಥರ ವರ್ಕ್ ಮಾಡಿಸಿದ್ವಿ. ತುಂಬ ಚೆನ್ನಾಗೈತೆ ಕಲ್ಲರು. ನೋಡಿ ನೋಡಿ ಭಾನು ತುಂಬ ಫೇರ್ ಇದೆಯಲ್ವ, ಕಲರ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇಷ್ಟಪಟ್ಟು ತೊಗೊಂಡಿದ್ದು. ಪ್ರೀತು ಥರ ತೊಗೋಬೇಕು ಅಂದ್ಕೊಂಡು ನೋಡಿದ್ವಿ, ಅದ್ರಲ್ಲಿ ಸಿಕ್ಕಿಲ್ಲ, ಇದ್ರಲ್ಲಿ ಸಿಕ್ತು ಅಂದ್ಬಿಟ್ಟು. ಭಾವನಮ್ಮ ಪಾಪ ಯಾವುದಾದ್ರೂ ಓಕೆ, ನನಗೇನು ಅಂಥದ್ದೇ ಬೇಕು ಇಂಥದ್ದೇ ಬೇಕು ಅವೆಲ್ಲ ಏನು ಕೇಳಲ್ಲ.
ಇದು ದಾವಣಿ ಆದರೂ ಚೆನ್ನಾಗಿದೆ.
ಅಂದರೆ ಲಂಗ ಬ್ಲೌಸು ಸೆಟ್ ಬರುತ್ತೆ, ದಾವಣಿ ನಾವು ಸಪ್ರೇಟ್ ತೊಗೊಂಡು ಮ್ಯಾಚ್ ಮಾಡ್ಕೋಬೇಕು.
ಎಲ್ಲ ಇದು ಎಷ್ಟಾಯಿತು? 15,000ನೋ ಏನೋ ಆಯಿತು.
15,000 ಆಯಿತು, 15,000 ಆಯಿತು. ದಾವಣಿನೂ ಸೇರಿ 15,000 ಆಯಿತು ಈ ಲಂಗ ದಾವಣಿಗೆ. ಆವಾಗೆಲ್ಲ ಕಮ್ಮಿ ಸಿಗೋದು. ಭಾವನಮ್ಮನ ಆವಾಗ ನಾವು ಲಂಗ ದಾವಣಿ ತೊಗೊಂಡಿದ್ದಿದ್ದು ಎಲ್ಲ 7,000ನೋ 8,000ನೋ ಆಗಿತ್ತು. ಇವಾಗ ಎಲ್ಲ 15,000 ಆಯಿತು ಲಂಗ ದಾವಣಿಗೆ. ರೇಷ್ಮೆದು ಇವಾಗ ಜಾಸ್ತಿ ಯಾರೂ ತೊಗೊಳ್ಳಲ್ಲ ಇಲ್ಲ ಅಂತಲೇ ಹೇಳ್ತಾರೆ ಎಲ್ಲ ಕಡೆ ಹುಡ್ಕಿದ್ರು. ಆಮೇಲೆ ಲಾಸ್ಟಲ್ಲಿ ಕುಬೇರನಲ್ಲಿ ಸಿಕ್ತು. ಲಂಗ ದಾವಣಿನೇ ಬೇಕು ಅಂತ ಹುಡುಕ್ದಕ್ಕೆ ಅದಕ್ಕೆ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅದಕ್ಕೆ ಅವ್ರ ಅಣ್ಣ ಕೊಡಿಸಿದ್ದಿದ್ದು ಲಂಗ ದಾವಣಿ. ತುಂಬ ಇಷ್ಟಪಟ್ಟು, ಅಂದರೆ ಅದಕ್ಕೆ ಅವ್ರ ಅಣ್ಣನ ಮಕ್ಳಿಗೂ ಲಂಗ ದಾವಣಿನೇ ತೊಗೊಂಡಿದ್ದು. ಒಬ್ಬರು ಇಬ್ರಿಗೆ, ತಮ್ಮನ ಮಗಳು ಸ್ಫೂರ್ತಿಗೂ ಮತ್ತು ಉಜ್ವಲಂಗೆ ಇಬ್ಬರಿಗೆ ಲಂಗ ದಾವಣಿ. ಇಲ್ಲಿ ಭಾನು ಪ್ರೀತಿಗೆ ಇಬ್ಬರಿಗೆ ಲಂಗ ದಾವಣಿ ತೊಗೊಂಡಿದ್ದು. 4 ಜೊತೆ ತೊಗೊಂಡ್ವಿ. ಇದು ತುಂಬಾ ಚೆನ್ನಾಗೈತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದೊಂದು ಲಂಗ ದಾವಣಿ ರೇಷ್ಮೆದು, ಇನ್ನೊಂದು ಜೊತೆ ಪ್ರೀತದೈತೆ ರೇಷ್ಮೆದು ಅಂತ. ಇಷ್ಟೇ ಲಂಗ ದಾವಣಿ ನಾವು ತೊಗೊಂಡಿರೋದು.
ಇದನ್ನು ಭಾನು ಆದರೆ ಒಂದು 2-3 ಸರಿ ಹಾಕಿ, ಪ್ರೀತು ಒಂದೇ ಸತಿ ಹಾಕಿದ್ದಿದ್ದು.
ಪ್ರೀತದ ಲಂಗ ದಾವಣಿ ಇದು, ಪ್ರೀತಿಗೆ ತೊಗೊಂಡಿರೋದು. ಪ್ರೀತು ಒಂದು ಸಾರಿ ಗೃಹ ಪ್ರವೇಶದಲ್ಲಿ ಹಾಕೈತೆ, ಅದಾದಮೇಲೆ ಪ್ರೀತು ಹಾಕಿಲ್ಲ, ಇದಾಗೇ ಇದೆ. ಭಾನು ಆದರೂ ಫೋಟೋಶೂಟ್ಗೆ ಒಂದು ಸಾರಿ ಹಾಕಿತ್ತು.
ನೋಡೋಣ, ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕು ಅಂತ ಹೇಳ್ತೀನಿ. ಅಮ್ಮ ಟೈಮ್ ಇಲ್ಲಮ್ಮ ನನಗೆ ಅಂತ ಹೇಳ್ತಾರೆ.
ವರಮಹಾಲಕ್ಷ್ಮಿಗೆ ಆಫೀಸ್ ರಜೆ ಇರಲ್ಲ, ಪ್ರೀತುಗೆ ಹಬ್ಬಕ್ಕೆ ರಜೆ ಇಲ್ಲ.
ಇನ್ನು ಯಾವಾಗ ಹಾಕುತ್ತೋ ನೋಡೋಣ. ಇದು ಪ್ರೀತುದು, ಇದಂತೂ ಸೂಪರಾಗಿದೆ ಕಲರ್ ಮಾತ್ರ, ಕಲರ್ ಕಾಂಬಿನೇಷನ್ ಸೂಪರಾಗಿದೆ. ಪ್ರೀತುಗೆ ಮಾತ್ರ ಜಾಸ್ತಿ ಹುಡ್ಕೋ ಹಾಗೆ ಇಲ್ಲ ಕಲರ್. ಬಾನು ಪ್ರೀತುಗೆ ಇಬ್ರಿಗೂ ಸಿಕ್ಬಿಡ್ತು ಲಂಗ ದಾವಣಿಗೆ ದಾವಣಿ. ನಾವು ನೋಡ್ತಿದ್ದಂಗೆ ಸಿಕ್ಬಿಡ್ತು. ಅದರಲ್ಲಿ ಸ್ಫೂರ್ತಿಗೂ ಉಜ್ಜಿಗೆ ಸ್ವಲ್ಪ ಸಿಗಿಲ್ಲ, ಹುಡ್ಕಿದಾಯ್ತು. ಆಮೇಲೆ ತರಿಸ್ಕೊಟ್ರು.
ಜಿಪ್ ಕೊಟ್ಟೈತಾ? ಹ್ಞೂ, ಕೊಟ್ಟವ್ರೆ.
ಕೊಟ್ಟವ್ರೆ ಲಂಗಕ್ಕೆ ಜಿಪ್ ಎಲ್ಲ ಕೊಟ್ಟವ್ರೆ.
ನಾನು ನೋಡೇ ಇರಲಿಲ್ಲ ನೋಡು.
ನಾನು ಅವಾಗೆ ಅದು ಕೊಟ್ಟಿದ್ರಲ್ಲ, ಅವಾಗೆ ನೋಡಿದೆ ನಾನು.
ನಾನು ಇವತ್ತೇ ನೋಡ್ತಾ ಇರೋದು.
ಅಲ್ಲಿ ಚೆನ್ನಾಗಿ ಹೊಲಿತಾರಲ್ಲ ಚಿತ್ರದಲ್ಲಿ.
ಹ್ಞೂ,
ಇದು ಪ್ರೀತದ್ದು ತುಂಬ ಚೆನ್ನಾಗೈತೆ ಕಲರು.
ನೋಡಿ ಪ್ರೀತದು
ಪ್ರೀತು ಒಂದೇ ಸಾರಿ ಫೋಟೋನೂ ಇಲ್ಲ ಅನಿಸುತ್ತೆ ಪ್ರೀತದ್ದು. ಫೋಟೋಗೂ ಬರಲ್ಲ ಪ್ರೀತು.
ಹಿಂಗಾಕು
ಹಂಗಿದೆ. ಪ್ರೀತುಗೆ ಇದು ತಗೊಂಡಿರೋದು ಲಂಗ ದಾವಣಿ. ಇದು ಪ್ರೀತುದು ಬ್ಲೌಸು, ಲಂಗ ದಾವಣಿ.
ಚೆನ್ನಾಗದೆ. ಬಾನುದು ಹಂಗೆ ಹಾಕು.
ಇದು ತಗೊಂಡಿರೋದು, ತುಂಬ ಇಷ್ಟಪಟ್ಟು ತಗೊಂಡಿದ್ದು. ಪ್ರೀತು ಕಲ್ಲರು ಫೋಟೋ ಕಳಿಸಿದ ತಕ್ಷಣ ನಂಗೆ ಇದೇ ತೊಗೊಳ್ರಿ ಅಂತ ಹೇಳ್ತು. ಇದು ನಾನು ಇಷ್ಟಪಟ್ಟು ತೊಗೊಂಡಿದ್ದು. ರೇಷ್ಮೆದು ಲಂಗ ದಾವಣಿ ಇಷ್ಟೇ ಇರೋದು.
ಲಂಗ
ಇಷ್ಟು ರೇಷ್ಮೆದು ನಾವು ತೊಗೊಂಡಿರೋದು. ಭಾವನಮ್ಮಂಗೆ ಪ್ರೀತಮ್ಮಂಗೆ ಅಂದರೆ ಇಬ್ರಿಗೂ ಒಟ್ಟಿಗೆ ತೊಗೊಳ್ತೀವಿ. ಏನು ತೊಗೊಂಡ್ರು ಇಬ್ರಿಗೂ ಒಂದೇ ಥರದ ಕಲರ್ ಚೇಂಜಲ್ಲಿ ತೊಗೋತೀವಿ ಅಷ್ಟೇ. ಬೇರೆ ಥರ ಏನು ತೊಗೊಳಕ್ಕೆ ಹೋಗಲ್ಲ, ಡಿಸೈನಲ್ಲೂ ಬೇರೆ ತೊಗೊಳಲ್ಲ. ಒಂದೇ ಥರದ್ರಲ್ಲಿ ಇಬ್ರಿಗೂ ಕಲರ್ ಕಲರ್ ಚೇಂಜಲ್ಲಿ ತೊಗೋತೀವಿ. ಏನು ತೊಗೊಂಡ್ರು ಅಷ್ಟೇ. ಇವಾಗ ಯೂನಿಫಾರ್ಮ್ ಥರ ಅವಳಿ ಜೋಳಿ ಮಕ್ಳ ಥರ ತೊಗೊಳೋದು ನಾವು ಅವರಿಬ್ರಿಗೆ.
ಇದರಲ್ಲಿ ಆದರೂ ಅವ್ರು ಕೇಳಲ್ಲ. ಅವ್ರ ಮನಸ್ಸಲ್ಲಿ ಯಾಕೆ ಬೇರೆ ಥರ ಎಲ್ಲ ಬರೋದು ಅಂತ ನಾನು ಈಗಲೇ ಯೋಚನೆ ಮಾಡಿ ಒಂದೇ ಥರ ತೊಗೊಂಡ್ಬಿಡ್ತೀನಿ.
ಏನು ತೊಗೊಂಡ್ರು ಇಬ್ರಿಗೂ ಒಟ್ಟಿಗೆ ಒಂದೇ ಥರ, ಒಬ್ರದ್ದು ಒಬ್ಬರು ಹಾಕ್ಕೊಳ್ರಿ ಅಂತ ಏನು ಹೇಳೋಕ್ಕೋಗಲ್ಲ. ಇಬ್ರಿಗೂ ತೊಗೋತೀವಿ ಒಂದೇ ಥರದಲ್ಲಿ. ಅದೇ ಸೇಮ್ ಅವಳಿ ಜೋಳಿ ಮಕ್ಳುಗಳ್ಗೆ ತಗೋತಾರಲ್ಲ ಒಂದೇ ಥರ, ಆ ಥರ ಒಂದೇ ಥರ ತೊಗೊಳ್ತೀವಿ ಇಬ್ರಿಗೂ. ಏನು ತೊಗೊಂಡ್ರು ಅಷ್ಟೇ, ಇಬ್ರಿಗೂ ಒಂದೇ ಥರನೇ ತೊಗೊಳ್ತೀವಿ, ಒಂದೇ ಥರನೇ ಸ್ಟಿಚ್ ಮಾಡಿಸ್ತೀವಿ. ಅದರಲ್ಲಿ ಪ್ರೀತು ಏನಾದರೂ ಭಾವನಮ್ಮಂಗೆ ಸ್ವಲ್ಪ ಲಾಂಗ್ ಡ್ರೆಸ್ಗಳು ಅವೆಲ್ಲ ಇಷ್ಟ, ಅಂಬ್ರೆಲ್ಲ ಈ ಚೂಡಿ ಎಲ್ಲ ಹೊಲಿಸ್ತೀವಲ್ಲ ಅದಿಷ್ಟ ಭಾವನಮ್ಮಗೆ. ಪ್ರೀತಮ್ಮಂಗೆ ಅದಿಷ್ಟ ಆಗಲ್ಲ. ಪ್ರೀತುಗೆ ಚೂಡಿದಾರ ಅಂದ್ರೇ ಇಷ್ಟ ಆಗಲ್ಲ. ಭಾವನಮ್ಮಂಗೆ ಅದು ಅಂಬ್ರೆಲ್ಲ ಥರ ಹೊಲಿಸ್ತೀವಲ್ಲ ಅದೆಲ್ಲ ಇಷ್ಟ. ನಾನು ಅದು ಒಂದು ಸಾರಿ ಅದು ಒಂದು ವೀಡಿಯೋ ಮಾಡ್ತೀನಿ, ಎಷ್ಟು ಹೊಲ್ಸಿದ್ದೀರಿ ಬಾನಿಗೆ ಅಂತ ಹೇಳಿ. ಇದು ರೇಷ್ಮೆದು ಇಷ್ಟೇ ಹೊಲ್ಸಿರೋದು, ಲಂಗ ಬ್ಲೌಸು ಲಂಗ ದಾವಣಿ ಅಂತ ಇಷ್ಟು ಹೊಲ್ಸಿದ್ದೀವಿ.
ರೇಷ್ಮೆದ್ರಲ್ಲಿ ಗೌನು ಲಂಗ ದಾವಣಿ ಎಲ್ಲ ಇಷ್ಟೇ ಹೊಲಿಸಿರೋದು. ಬೇರೆದ್ರಲ್ಲೆಲ್ಲ ಹೊಲಿಸಿದ್ದೀವಿ.
ಇನ್ನು ಇದೊಂದು ರೇಷ್ಮೆ ಸೀರೆ. ಈ ಸೀರೆ ಫಸ್ಟ್ ರೇಷ್ಮೆ ಸೀರೆ ಬಾನಿಗೆ ಅಂತ ತೊಗೊಂಡಿರೋದು. ಅಂದರೆ ಇದು ತುಂಬ ವರ್ಷಗಳಾಯಿತು ಆವಾಗ ತೊಗೊಂಡಿದ್ದಿದ್ದು ಸೀರೆ. ಇದು ಓಲ್ಡ್ ಡಿಸೈನ್ <laughs> ಆಗೋಯ್ತು. ಇವಾಗ ಈ ಥರ ಎಲ್ಲ ಡಿಸೈನು ಯಾರೂ ತೊಗೊಳ್ಳೋದೇ ಇಲ್ಲ. ಇದು ತುಂಬ ವರ್ಷ ಆಗಿದೆ. ಆದರೆ ಇದು ನಾವು ಇನ್ನೂ ಬ್ಲೌಸು ಸ್ಟಿಚ್ ಮಾಡಿಸಿಲ್ಲ ಈ ಸೀರೆಗೆ. ಬಾನಿಗೆ ಫಸ್ಟ್ ಟೈಮ್ ತಂದುಕೊಟ್ಟಿರೋ ಸೀರೆ ಅಂತ ಅಷ್ಟೇ ಇದು. ಬ್ಲೌಸು ವರ್ಕ್ ಕೊಟ್ಟಿದ್ದಾಗ ಹಾಗೆಯೇ ಅದೇ ಥರ ಸೇಮ್ ಇದು ಪಿಕಾಕ್ ಡಿಸೈನ್ದು ಕುಚ್ಚು ಥರ ಮಾಡಿಸಿರೋದು ಅಷ್ಟೇ.
ಇವಾಗೂ ಹೇಳ್ತಾನೆ ಇದ್ವಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೋ ಅಂತ. ಬಾನಿ ಅದು ಸ್ಟಿಚ್ ಮಾಡಿಸಿದ್ರೆ ನಾವು ಉಟ್ಕೊಂಡ್ಬಿಡ್ತೀರಿ ಅಂತ ಹೇಳಿ ಮಾಡಿಸ್ಕೋತಾ ಇಲ್ಲ. ಇದು ಇವ್ರ ಬಾನು ಪಪ್ಪ ತಂದು ಕೊಟ್ಟಿರೋ ಫಸ್ಟ್ ಟೈಮ್ ಸ್ಯಾರಿ, ನಾನು ಯಾರಿಗೂ ಕೊಡಲ್ಲ, ಇದು ರೇಷ್ಮೆ ಸೀರೆ, ಇದು ನಾನೇ ಉಟ್ಕೋಬೇಕು, ನಾನೇ ಮುಡ್ಕೊಳ್ತೀನಿ ಅಂತ ಬ್ಲೌಸು ಸಹ ಸ್ಟಿಚ್ ಮಾಡಿಸ್ತೀರಾ ಹಾಗೆ ಇಟ್ಕೊಂಡಿದ್ದೆ. ಜಿಗ್ಜಾಗ್ ಫಾಲ್ ಮಾಡಿಸಿದ್ರೆ ನಾವೆಲ್ಲಿ ಉಟ್ಕೊಳ್ತೀವೋ ಅಂತ ಹೇಳಿ ಜಿಗ್ಜಾಗು ಫಾಲು ಸಹ ಮಾಡಿಸಿಲ್ಲ. ಬ್ಲೌಸ್ ಮಾತ್ರ ವರ್ಕ್ ಮಾಡಿಸ್ಕೊಂಡು ಬಂದಿರೋದಷ್ಟೇ, ಬಿಸಿಲಿಗೆ ಹಾಕೋದು ಎತ್ತಿಡೋದು ಅಷ್ಟೇ ಆಗಿದೆ ಈ ಸೀರೆನ. ಇನ್ನು ನಾವು ಒಂದು ಸ್ಯಾರಿನೂ ಯಾರೂ ಉಟ್ಟಿಲ್ಲ, ಯಾರು ಉಡೋದಕ್ಕೆ ಬಾನು ಕೊಡೋದು ಇಲ್ಲ. ಅವರ ಪಪ್ಪ ಕೊಡಿಸಿರೋ ಸೀರೆ ಬಾನು ಇನ್ನೂ ಹಾಗೆ ಇಟ್ಕೊಂಡಿದೆ. ಇದು
ಅವರಪ್ಪ ಹೇಳಿದ್ರು ನೀನು ಇದನ್ನು ಹೊಲಿಸ್ಕೋ ಅಂತ, ಆದರೆ ನಮ್ಮ ಪಪ್ಪ ತಂದ್ಕೊಟ್ಟಿರೋದು ನಾನು ಯಾರಿಗೂ ಕೊಡಲ್ಲ ಅಂತ ಹೇಳಿದ್ರು. ಆವತ್ತಿಂದ ನಾನು ಇವತ್ತವರೆಗೂ ನಿನ್ನ ಸೀರೆನ ಹೊಲಿಸ್ಕೊಳ್ಳ ಅಂತ ಕೇಳಲೇ ಇಲ್ಲ.
ನಾನು ರೇಗಿಸ್ತಾ ಇರ್ತೀನಿ ಯಾವಾಗೂ ಭಾವನಮ್ಮಂಗೆ, ನಿನ್ನ ಸೀರೆ ಇದನ್ನು ನಾನು ಹೊಲ್ಸ್ಕೊಂಡು ನಾನು ಉಟ್ಕೊಳ್ತೀನಿ ಉಟ್ಕೊಳ್ತೀನಿ ಅಂತ, ಕೈ ಮುರಿದು ಬಿಡ್ತೀನಿ ಅಂತ ಹೇಳ್ತೈತೆ ನನಗೆ ಈ ಸೀರೆ ವಿಷಯ ಎತ್ತಿದ್ರೆ. ಅಂದರೆ ಇದು ಪಾಪ ಹಳೇ ಡಿಸೈನ್ ಆಗೋಯ್ತಲ್ವೇನೋ, ತುಂಬ ವರ್ಷಗಳಾಯ್ತು. ಅವಾಗಿದ್ದೇ ಡಿಸೈನ್ ಇದೆ, ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ಇದ್ದಿದ್ದು ಇದೇ ಡಿಸೈನೇ, ಅಂದರೆ ಇದೆಲ್ಲ ಇನ್ನೂ ಒಂಥರ ಇತ್ತು. ಹೇಳಿದ್ರೆ ಭಾವನಮ್ಮ ಇಲ್ಲ ಇದು ನಮ್ಮ ಪಪ್ಪ ನನಗೆ ತಗೊಬಂದು ಕೊಟ್ಟಿರೋದು, ನಾನು ಉಟ್ಕೋಬೇಕು ಅಷ್ಟೇ, ನೀವು ಯಾರು ಮುಟ್ಕೂಡ್ದು ಅಂತ ಹೇಳ್ಬಿಟ್ಟೈತೆ. ನಾವು ಸರಿ ಬಿಡಮ್ಮ, ನಿಮ್ಮಪ್ಪ ತಂದಿರೋದು ನೀನೇ ಉಟ್ಕೋ, ನಾವು ಮುಟ್ಟಲ್ಲ ಅಂತ ನಾವು ಹಾಗೆ ಹೇಳಿದ್ವಿ. ಇದು ವರ್ಕೆಲ್ಲ ಮಾಡಿಸಿಟ್ಟಿರೋದು, ಅವಾಗ ಮಾಡಿಸಿರೋದು ಇದು ಡಿಸೈನು, ಇದು ಬ್ಲೌಸ್ಗೆ ಅಂತ ಹೇಳಿ ಸ್ಲೀವ್ಸ್ಗೆ ನೆಟ್ ಕೊಡ್ಸೋಣ ಅಂತಂದ್ಬಿಟ್ಟು ಈ ಥರ ಡಿಸೈನ್ ಮಾಡಿಸಿದ್ವಿ ನಾವು. ಇದು ಸ್ಲೀವ್ಸ್ಗೆ ಮಾಡಿಸಿರೋ ಡಿಸೈನ್, ಪಿಕಾಕ್ ಡಿಸೈನ್, ಇದೇ ಡಿಸೈನ್. ಇದು ಕುಚ್ಕು ಸಹ ಇದೇ ಡಿಸೈನೇ ಮಾಡಿಸಿರೋದು, ಪಿಕಾಕ್ ಡಿಸೈನಲ್ಲೇ ಸೇಮ್ ಡಿಸೈನು ಅಂತ ಅಂದ್ಬಿಟ್ಟು ಕುಚ್ಚು ಕಟ್ಟಿಸಿದ್ದು ಭಾವನಮ್ಮಂಗೆ. ಇದು ಬ್ಲೌಸು ಅಂದರೆ ಸ್ಲೀವ್ಸ್ಗೆ ಮಾತ್ರ ಇದು, ಅದು ರೇಷ್ಮೆದ್ರಲ್ಲೇ ಅದ್ರಲ್ಲಿ ಅದರಲ್ಲಿ ಹೊಲ್ಸೋಣ ಅಂತ ಹೇಳಿ ಇದ್ರಲ್ಲಿ ಅವಾಗ ಮಾಡಿಸಿದ್ದಿದ್ದು.
ಬರೀ ಸ್ಲೀವ್ಸ್
ಪುಣ್ಯಾತ್ಕಿತ್ತಿ ಇನ್ನೂ ಹೊಲ್ಸ್ಕೊಂಡಿಲ್ಲ, ಇನ್ನೂ ಉಟ್ಟಿಲ್ಲ, ಜಿಗ್ಜಾಗು ಪಾಲು ಸಹ ಮಾಡಿಸಿಲ್ಲ. ಪಾಲ್ ಮಾಡಿಸ್ಬಿಟ್ರೆ ನೀವು ಯಾವ್ದನ್ನ ಬ್ಲೌಸ್ ಹಾಕ್ಕೊಂಡು ಉಟ್ಕೊಂಡ್ಬಿಡ್ತೀರಾ, ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡೈತೆ. ನಾವು ಸರಿ ಬಿಡಮ್ಮ ನಿನ್ನಿಷ್ಟ ಅಂತ ಹೇಳಿ ನಾವು ಹಾಗೆ ಇಟ್ಟಿದ್ದೀವಿ.
ಇದು ಬೇರೆ ತೋರಿಸು
ಇದಾಗಲೇ ಹಳೆ ಡಿಸೈನೇ ಆಗೋಯ್ತು ಈ ವರ್ಕೆಲ್ಲ. ನಾವು ಅವಾಗ ಇದೇ ಡಿಸೈನ್ ಮಾಡಿಸಿದ್ದಿದ್ದು, ಭಾವನಮ್ಮಗೆ ಡಿಸೈನ್ ಮಾಡಿಸಿದ್ವಿ, ಚೆನ್ನಾಗೈತೆ ಡಿಸೈನು ಅಂತ ಹೇಳಿ ಪಿಕಾಕ್ ಕಟ್ ವರ್ಕ್ ಡಿಸೈನ್ ಮಾಡಿಸಿದ್ವಿ. ಇನ್ನೂ ಹೊಲ್ಸಿಲ್ಲ, ಯಾವಾಗ ಹೊಲ್ಸ್ಕೊಳ್ಳುತ್ತೋ ಗೊತ್ತಿಲ್ಲ, ಯಾವಾಗ ಟೈಮ್ ಬರುತ್ತೋ ಇದನ್ನು ಹೊಲ್ಸೋದಕ್ಕೆ ನಮಗಂತೂ ಗೊತ್ತಿಲ್ಲ. ಬಾನಿಗೆ ಇದೊಂದೇ ಸೀರೆ, ರೇಷ್ಮೆ ಸೀರೆ ಅಂತ ಈ ಸೀರೆ ತೊಗೊಂಡಿದ್ವಿ ಅಷ್ಟೇ. ಈ ಸೀರೆ ಬಿಟ್ಟರೆ ಬೇರೆ ಸೀರೆ ಯಾವುದು ನಾವು ತೊಗೊಂಡಿಲ್ಲ.
ನೋಡಿ, ಬಿಲ್ಲು ನಾನು ಕಿತ್ತಿಲ್ಲ ಇದನ್ನು.
ಇನ್ನು ಅವಾಗ ಮಾಡಿಸಿದ್ದು, ಇದು ವರ್ಕ್ ಮಾಡಿಸಿದ್ದು ಡಿಸೈನ್ದು ಬಿಲ್ಲು ಯಾವುದು ಕಿತ್ತಿಲ್ಲ ಮಂಗ್ಲಿ ಕ್ರಿಯೇಷನಲ್ಲಿ.
ವರ್ಕ್ ಮಾಡಿಸಿದ್ದು. ಇನ್ನು ಏನು ತೆಗ್ದಿಲ್ಲ, ಮುಟ್ಟು ಇಲ್ಲ, ಮುಟ್ಟಿಸೋದು ಇಲ್ಲ ಬಾನು. ಹಾಗೆ ಇಟ್ಕೊಂಡೈತೆ ಅವರಪ್ಪ ಕೊಡಿಸಿರೋ ಸೀರೆ ಅಂತ ಹೇಳಿ. ನಾವು ಸರಿ ಬಿಡಮ್ಮ ಅಂತ ಹೇಳಿ ನಾವು ಹಾಗೆ ಬಿಟ್ಬಿಟ್ಟಿದ್ದೀವಿ.
ಬಿಸಿಲಿಗೆ ಹಾಕೋದು, ಗಾಳಿಗೆ ಹಾಕೋದು, ಎತ್ತಿಡೋದು ಅಷ್ಟೇ ನಮ್ಮ ಕೆಲಸ.
ಅದು ಮಡಗಿದ ಹತ್ರನೇ ಏನಾಗುತ್ತೋ ಸೀರೆ ಅಂತ ಹೇಳಿ ಎತ್ತಿಗೆ ಅದನ್ನು ಬಿಸಿಲಿಗೆ ತೋರಿಸಿ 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 ಎತ್ತಿಡ್ತಾ ಇದ್ದಾರೆ. ನಾವು ಸುಮ್ಮನೆ ಅದನ್ನ ನೋಡಿದಾಗೆಲ್ಲ ರೇಗಿಸೋದು, ಹೊಲೆ ಹಾಕ್ತೀವಿ ಹೊಲೆ ಹಾಕ್ತೀವಿ ಅಂತ. ಬೇಕಾಗಿಲ್ಲ ಬೇಕಾಗಿಲ್ಲ ಅಂದ್ಕೊಂಡು ಹಾಗೆ ಇಟ್ಕೊಂಡೈತೆ ಭಾವನಮ್ಮ. ಇದು ಭಾವನಮ್ಮನ ಸೀರೆ, ಭಾವನಮ್ಮಂಗೆ ತಗೊಂಡಿದ್ದಿದ್ದು ರೇಷ್ಮೆ ಸೀರೆ ಅಂತ ಫಸ್ಟ್ ಸೀರೆ ಇದು ತಗೊಂಡಿದ್ದಿದ್ದು ನಾವು. ಅಂದರೆ ರೇಷ್ಮೆದು ನಾವೇನು ಸೀರೆ ಉಡಲ್ವಲ್ಲ, ಸೀರೆ ಏನು ತೊಗೊಳಕ್ಕೆ ಹೋಗಲ್ಲ ಅವ್ರಿಗೆ. ಇದೊಂದು ರೇಷ್ಮೆ ಸೀರೆ ಅಂದ್ಬಿಟ್ಟು ಬಾನಿಗೆ ತೊಗೊಂಡಿದ್ದು ಅಷ್ಟೇನೆ. ಕಾಲೇಜ್ ಫಂಕ್ಷನ್ಗೆ ಅದಕ್ಕಿಂತಕ್ಕೆ ಅಂತ ಏನು ತಗೊಳೋದಕ್ಕೆ ಹೋಗಲ್ಲ, ಅಪರೂಪಕ್ಕೆ ಅಪರೂಪ. ಇನ್ನೊಂದು ಖಾದಿ ಭಂಡಾರದಲ್ಲಿ ಖಾದಿಲಿ ಅಂದ್ಬಿಟ್ಟು ಅಣ್ಣ 3 ಸೀರೆ ತೊಗೊಬಂದೈತೆ. 2 ಸೀರೆನಾ 3 ಸೀರೆನಾ ಬಬ್ಬು? ಅದು 2 ಸೀರೆ ತೊಗೊಬಂದೈತೆ.
2 ಸೀರೆ.
ಅದೂ ಅಷ್ಟೇ, ನಾನೊಂದು ಸಾರಿ ಉಟ್ಕೊಳ್ತೀನಿ ಅಂದರೆ ಬಾನು ಮುಟ್ಟಿಸೋದೇ ಇಲ್ಲ, ಬೇಕಾಗಿಲ್ಲ ನಾನು ಮಾತ್ರ ಉಟ್ಕೊಳ್ಳೋದು ಅಂದ್ಬಿಟ್ಟು ಅದನ್ನು ಹಾಗೆ ಇಟ್ಕೊಂಡೈತೆ ಭಾವನಮ್ಮ. ಆ ಸೀರೆನೂ, ಆ ಸೀರೆ 2 ಸೀರೆನೂ ಅದು ಬ್ಲೌಸ್ ಹೊಲ್ಸಿದ್ದೀರಿ, ಒಂದು ಹೊಲ್ಸಿದ್ದೀರಿ, ಇನ್ನೊಂದು ಹೊಲ್ಸಿಲ್ಲ. ಆ ಸೀರೆನೂ ಹಾಗೆ ಇಟ್ಕೊಂಡೈತೆ ಬಾನು, ಯಾರಿಗೂ ಕೊಡಲ್ಲ ನಾನು, ನಮ್ಮಪ್ಪ ತಂದಿತ್ತು, ನೀವು ಯಾರೂ ಮುಟ್ಬೇಡ್ರಿ ಅಂತ. ಇದೊಂದು ಸೀರೆ ಮಾತ್ರ ಬಾನಿಗೆ ತೊಗೊಂಡಿದ್ದಿದ್ದು. ಇದು ಪ್ರೀತುಗೆ ತೊಗೊಂಡಿದ್ದು ಸೀರೆ, ಕಾಲೇಜಲ್ಲಿ ಸೆಕೆಂಡ್ PUನಲ್ಲಿ ಗ್ರ್ಯಾಜುಯೇಷನ್ ಡೇಗೆ ಅಂದ್ಬಿಟ್ಟು ಪ್ರೀತುಗೆ ತೊಗೊಂಡಿದ್ದಿದ್ದು. ಪ್ರೀತುನೇ ಬಂದು ನಾನೇ ತೊಗೋತೀನಿ ಅಂತ ಹೇಳಿ ತೊಗೊಂಡಿದ್ದು ಸೀರೆ. ನಾವು ಹೋಗಿ ತೊಗೊಬಂದರೆ ನಾವು ಯಾವ್ದ್ಯಾವುದೋ ತೊಗೊಂಬಿಡ್ತೀವಿ ಅಂತ ಪ್ರೀತುನೇ ಬಂದಿತ್ತು. ಚಿಕ್ಕಪೇಟೆಗೆ ಕರ್ಕೊಂಡೋಗಿ ಸುಮಾರು ಅಂಗಡೀಲಿ ನೋಡಿ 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 ಇದೊಂದು ಸೀರೆ ಸಿಂಪಲ್, ತೂಕ ಇರಬಾರ್ದು, ಸಿಂಪಲಾಗಿರಬೇಕು, ಬಾರ್ಡ್ರೆಲ್ಲ ಇರಬಾರ್ದು ಅಂತ 108 ಹೇಳ್ತು. 108 ಹೇಳಿ ಇದೊಂದು ಸೀರೆ ಸೆಲೆಕ್ಷನ್ ಮಾಡ್ತಲು ಕೊನೆಗೆ. ಆಮೇಲೆ ನಾನು ಹೇಳ್ದಾಗೆ, ಆಮೇಲೆ ಕುಚ್ಚೆಲ್ಲ ಬೇಡ ನನಗೆ, ಆಮೇಲೆ ಬೇಕಾದ್ರೆ ನೀವು ಮಾಡಿಸ್ಕೊಳ್ರಿ, ಇವಾಗ ಕುಚ್ಚೇನು ಕಟ್ಟಿಸ್ಬೇಡ್ರಿ, ನನಗೆ ಬೇಡ, ಅದೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ಹೇಳ್ತು. ಸರಿಯಪ್ಪ ಅಂತ ಹೇಳಿ ಈ ಸೀರೆ, ಇದೊಂದು ಸೀರೆ ಮಾತ್ರ ಪ್ರೀತಿ. ಸೀರೆಯಲ್ಲಿ ಬಾ ನಮ್ಮಂಗಾದರೂ ಸ್ವಲ್ಪ ಬೇಜಾರು ಮಾಡ್ಕೊಳ್ತೀವಿ ಅಂದರೆ ನಮ್ದು ಯಾವುದಾದ್ರೂ ಸೀರೆ ಆದರೂ ಹಾಕು ಅಂತಂದರೆ ಹಾಕ್ಕೊಳ್ಳುತ್ತೆ. ಪ್ರೀತು ಆ ಥರ ಅಲ್ಲ, ಪ್ರೀತು ಸೀರೆ ಲಂಗ ದಾವಣಿ ಅವೆಲ್ಲ ಎಲ್ಲ ಒಂದೊಂದೇ ಸ್ಯಾರಿ ಕಾಲೇಜ್ ಫಂಕ್ಷನ್ಗಷ್ಟೇ ಇದು ಈ ಸೀರೆ ಉಟ್ಟಿರೋದು. ಅದು ಬಿಟ್ಟರೆ ಮತ್ತೆ ಈ ಸೀರೆಗೆ ಕಡೆ ತಲೆನೇ ಹಾಕಿಲ್ಲ. ನಮ್ಮ ಅತ್ತಿಗೆನೇ ಇದು ನೋಡಿ ನೋಡಿ ಚೆನ್ನಾಗೈತೆ ಅಂತ ಬೇರೆ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ಅತ್ತಿಗೆನೇ ಹಾಕ್ಕೊಂಡಿದ್ರು ಈ ಸೀರೆನ. ಪ್ರೀತು ಮಾತ್ರ ಆವಾಗ ಹಾಕಿ ಹಾಗೆ ಇಟ್ಟಿರೋದು. ಉಟ್ಕೊಳ್ರಿ, ಗಲೀಜು ಮಾಡಬೇಡ್ರಿ, ಹಾಗೆ ಎತ್ತಿಡ್ರಿ. ಅವರಪ್ಪ ಕೊಡಿಸಿದ್ದು ಯಾರು ಏನು ಹಾಳು ಮಾಡಬಾರ್ದು. ಇದು ಪ್ರೀತುಗೆ ತೊಗೊಂಡಿರೋ ಮೊಟ್ಟ ಮೊದಲನೇ ರೇಷ್ಮೆ ಸೀರೆ. ರೇಷ್ಮೆ ಸೀರೆನೇ ಅಲ್ಲ, ಯಾವ ಸೀರೆನೂ ತೊಗೊಂಡೇ ಇಲ್ಲ, ಒಂದು ಸೀರೆ ಅಂತ ಫಸ್ಟ್ ಟೈಮ್ ತೊಗೊಂಡಿರೋದೇ ಪ್ರೀತುಗೆ ಈ ರೇಷ್ಮೆ ಸೀರೆ.
ಎಷ್ಟು ಗಂಟೆಗೆ ಬಬ್ಬು ನಾವು ಈ ಸೀರೆ ತೊಗೊಬರಕ್ಕೆ ಹೋಗಿದ್ದಿದ್ದು? ಅವತ್ತು 3 ಗಂಟೆಯಲ್ಲೇನೋ ಅಲ್ವಾ ನಾವು ಹೋಗಿದ್ದಿದ್ದು ಈ ಸೀರೆ ತೊಗೊಬರೋಕ್ಕೆ?
ಕಾಲೇಜ್ ಮುಗಿಸ್ಕೊಂಡು.
ಕಾಲೇಜು ಒಂದಿನ ರಜಾಕಲ. ಇದು ಬೋಟ್ ನೆಕ್.
ನೋಡಿ, ಪ್ರೀತುಗೆ ಅವತ್ತು ಅವರೇ ವರ್ಕು ನನಗೆ ಇದೇ ಥರ ಇರಬೇಕು ಅಂತ ಹೇಳಿ ತೋರಿಸಿದ್ದಕ್ಕೆ ನಾವು ಹೋಗಿ ಇದನ್ನು ಮಾಡಿಸಿದ್ದು.
ಬೋಟ್ ನೆಕ್. ಬೋಟ್ ನೆಕ್ ಇದು. ಬ್ಯಾಕ್ ತೋರಿಸು ನೆಕ್ಕು, ಬ್ಯಾಕ್ ನೆಕ್ ತೋರಿಸು, ಬ್ಯಾಕ್ ನೆಕ್ ಡಿಸೈನು ಬ್ಯಾಕ್ ತೋರಿಸು. ಇದು ಬ್ಯಾಕ್ ಡಿಸೈನ್. ಇದು ಪ್ರೀತು ಹೊಲ್ಸಿರೋದು ಬ್ಯಾಕ್ ಬಟನು. ಇದು ಪ್ರೀತುನೇ ಹೇಳಿದ್ದು, ಈ ನೆಕ್ಕೆ ಬೇಕು, ಈ ಥರನೇ ನಂಗೆ ಬೋಟ್ ನೆಕ್ಕಲ್ಲಿ ಬೇಕು ಅಂತ. ಆವಾಗ ಈ ಡಿಸೈನು ಹೊಲ್ಸಿದ್ದು ಪ್ರೀತುಗೆ. ಪ್ರೀತು ಹತ್ರ ಇರೋದು ಇದೊಂದು ಸೀರೆ ರೇಷ್ಮೆದು. ಬಾನೆ ಹತ್ರ ಇರೋದು ಒಂದೇ, ಪ್ರೀತು ಹತ್ರ ಇರೋದು ಒಂದೇ. ತೊಗೊಂಡ್ರೆ ಇನ್ನು ಮುಂದಕ್ಕೆ ನಾವು ಸೀರೆಗಳು ತೊಗೋಬೇಕು ಅವ್ರಿಗೆ, ರೇಷ್ಮೆ ಸೀರೆಗಳಾಗಲಿ ಬೇರೆ ಯಾವ ಸೀರೆ ಆದ್ರೂ ಮುಂದಕ್ಕೆ ತೊಗೋಬೇಕಷ್ಟೆ. ಬಾನಿಗೆ ಅವರಪ್ಪ ಒಂದೆರಡು ಅವರ ಅಣ್ಣಯ್ಯನೇ ತೊಗೊಬಂದಿದ್ದು, ಎಲ್ಲೋ ಖಾದಿಲಿ ಏನು ಹೋಗಿದ್ದೆ ಅಂತಂದ್ಬಿಟ್ಟು ಅಲ್ಲಿ ತೊಗೊಬಂದಿದ್ದು.
ಇಲ್ಲ, ಭಾನು ಹತ್ರ ಎರಡು ಸೀರೆ ಇರೋದು. ಒಂದು ಸತಿ ರೇಷ್ಮೆ ಸೀರೆ ಪಿಂಕಲ್ಲಿ ತೋರಿಸಿದ್ವಲ್ಲ, ಮೈಸೂರು ಸಿಲ್ಕಲ್ಲಿ ತೋರಿಸಿದ್ವಿ.
ಯಾವುದು? ಹಾಂ, ಮೈಸೂರು ಸಿಲ್ಕಲ್ಲಿ ಒಂದಿದೆ, ನನಗೆ ಮರ್ತೋಗಿದೆ. ಮೈಸೂರು ಸಿಲ್ಕಲ್ಲಿ ಒಂದಿದೆ, ಊರಬ್ಬದಲ್ಲಿ ತೊಗೊಬಂದು ಕೊಟ್ಟಿದ್ದಿದ್ದು. ಅದು ಬಿಟ್ಟರೆ ಅದೊಂದು ರೇಷ್ಮೆ ಸೀರೆ, ಇನ್ಯಾವುದೂ ಇಲ್ಲ.
ಇಷ್ಟಪಟ್ಟರೆ ತೊಗೊಂಬರ್ಬೋದು, ಅವ್ರು ಇಷ್ಟನೇ ಪಡಲ್ವಲ್ಲ, ಅದಕ್ಕೆ ನಾನು ತಗೊಳ್ಳಲ್ಲ.
ನಮಗೆ ಬೇಡ ನಮಗೆ ಬೇಡ ನಮಗೆ ಬೇಡ ಅಂತಾರೆ, ನಾವು ಬೇಕು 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 ಅಂತೀವಿ. ಅವರಿಬ್ಬರು ನಮಗೆ ಬೇಡ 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 ಅಂತ ಅವರಿಬ್ಬರು ಅಂತಾರೆ. ಇದಂತೂ ಸೂಪರಾಗಿದೆ, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಪ್ರೀತುನೇ ಇಷ್ಟಪಟ್ಟು ತೊಗೊಂಡಿದ್ದು ಸೀರೆ. ಇದಿಷ್ಟು ಸೀರೆಗಳು, ಇದಿಷ್ಟು ಲಂಗ ದಾವಣಿ. ಎರಡೇ ಸೀರೆ, ಇನ್ನೆಲ್ಲ ಲಂಗ ದಾವಣಿ. ಇನ್ನು ಫ್ಯಾನ್ಸಿದೆಲ್ಲ ಲಂಗ ದಾವಣಿ ಎಲ್ಲ ಇದೆಯಲ್ಲ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ಇದಿಷ್ಟು ವೀಡಿಯೋ ಮಾತ್ರ ಅಪ್ಲೋಡ್ ಮಾಡ್ತಾ ಇರೋದು. ಯಾರ್ಯಾರಿಗೆ ಯಾವ್ಯಾವ ಲಂಗ ದಾವಣಿ ಯಾವ ಸೀರೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಕಮೆಂಟ್ ಹಾಕಿ.
ಪ್ಲೀಸ್ ಕಮೆಂಟ್ ಮಾಡಿ, ಫುಲ್ ವೀಡಿಯೋ ನೋಡಿ.